ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಊಟದ ಬಗ್ಗೆ ಕೆಲವು ವಿಷಯವನ್ನು ತಿಳಿಸಬೇಕಾಗಿದೆ. ಊಟವನ್ನು ಮಾಡುವಾಗ ನಾವು ಮನಸ್ಸನ್ನು ಅತ್ಯಂತ ಪ್ರಸನ್ನವಾಗಿ ಇಟ್ಟುಕೊಳ್ಬೇಕು. ಹಾಗೂ ಮತ್ತೊಬ್ಬರು ಊಟಕ್ಕೆ ಕುಳಿತಾಗ ಅವರ ಮನಸ್ಸು ಪ್ರಸನ್ನವಾಗಿರುವಂತೆ ನಾವು ನೋಡಿಕೊಳ್ಬೇಕು. ಯಾರಾದರೂ ಊಟಕ್ಕೆ ಕೂತಿದ್ರೆ, ಏನಾದರೂ ಮನೆಯಲ್ಲಿ ವಿಪರೀತ ಸಂದರ್ಭಗಳು ಬಂದರೆ ಊಟ ಆಗುವ ತನಕ ಅವ್ರಿಗೆ ಯಾವುದೇ ರೀತಿ ಟೆನ್ಷನ್ಗಳಾಗದೇ ಇರುವ ಹಾಗೆ, ಅವರಿಗೆ ದುಃಖ ಆಗದೇ ಇರುವಂತೆ ನಾವು ನೋಡಿಕೊಳ್ಬೇಕು. ಊಟದ ಸಂದರ್ಭದಲ್ಲಿ ಯಾರಿಗಾದರೂ ನಾವು ದುಃಖ ಆಗುವಂತೆ ಮಾಡಿದ್ರೆ ಅದಕ್ಕೆ ಪರಿಹಾರವೇ ಇಲ್ಲದಷ್ಟು ಪಾಪ ಇದೆ. ಯಾರಾದರೂ ಊಟ ಕೂತಾಗ ಅವರ ಮನಸ್ಸಿಗೆ ನೋಯಿಸಿದ್ರೆ, ಅವರ ಕಣ್ಣಿನಲ್ಲಿ ನೀರು ಹಾಕಿಸಿದ್ರೆ, ಅಥವಾ ಚುಚ್ಚು ಮಾತುಗಳನ್ನು ಆಡಿದ್ರೆ, ಅವರಿಗೆ ಬೈದರೆ, ಅದು ಮಕ್ಕಳೇ ಆಗಿರಲಿ ಅಥವಾ ಗಂಡ ಹೆಂಡಂದರೆ ಯಾರು ಬೇಕಾರಾಗಿರಲಿ, ತಂದೆ ತಾಯಿ ಆಗಿರಲಿ, ಅವರಿಗೆ ಊಟಕ್ಕೆ ಕೂತಾಗ ನಾವು ಬೈದರೆ ಅದಕ್ಕೆ ಅಕ್ಷಮ್ಯ ಅಪರಾಧ ಅಂತಲೇ ಹೇಳ್ತಾರೆ. ಊಟ ಆಗುವ ತನಕ ನಾವು ನಿರೀಕ್ಷೆ ಮಾಡಬೇಕು. ಅಲ್ಲಿಯ ತನಕ ಯಾವುದೇ ರೀತಿಯಲ್ಲಿ ಅವರ ಮನಸ್ಸಿಗೆ ನೋವಾಗುವಂತಹ ಸಂಗತಿಗಳನ್ನ ಹೇಳಲಿಕ್ಕೆ ಹೋಗಬಾರ್ದು. ಇದು ತುಂಬ ಕಟ್ಟುನಿಟ್ಟಾಗಿ ಹೇಳಿದ್ದಾರೆ. ಎಲ್ಲಿ ತನಕ ಅಂತಂದರೆ, ಅವನಿಗೆ ಒಂದು ವೇಳೆ ಊಟಕ್ಕೆ ಕೂತಾಗ ಮರಣ ಅಂತ ಏನಾದರೂ ಅದು ವಿಧಿಲಿಖಿತ ಆಗಿದ್ದರೂ ಕೂಡ ಯಮದೇವರು ಊಟ ಆಗುವ ತನಕ ಕಾಯ್ತಾರಂತೆ. ಊಟಕ್ಕೆ ಕೂತಾಗ ಯಮದೇವರು ಕೂಡ ಹತ್ತಿರ ಬರಲ್ಲ, ಅವನು ಎಂಥ ಪಾಪಿಯಾಗಿದ್ದರೂ ಅವನನ್ನು ಕರೆದುಕೊಂಡು ಹೋಗಲ್ಲ ಅಂತೆಲ್ಲ ಇದೆ. ಆದ್ದರಿಂದ ಊಟಕ್ಕೆ ಕುಳಿತುಕೊಳ್ಳುವ ಮೊದಲು ನಾವು ಯಮಧರ್ಮನ ಸ್ಮರಣೆಯನ್ನು ಕೂಡ ಮಾಡುವಂಥ ಪದ್ಧತಿ ಇದೆ. ನಿಯಮೇನ ಯಮದೇವರನ್ನು ಸ್ಮರಣೆ ಮಾಡಿ ಅವರಿಗೆ ಅನ್ನ ಆಹಾರಾದಿಗಳನ್ನು ನೀಡಿ ಆಮೇಲೆ ನಾವು ಊಟಕ್ಕೆ ಕುಳಿತುಕೊಳ್ಳುವಂತಹ ಒಂದು ಸಂಪ್ರದಾಯ. ಮತ್ತು ಈ ಕಾರಣದಿಂದಲೇ ಯಮದೇವರು ಕೂಡ ಆ ಸಂದರ್ಭದಲ್ಲಿ ಬರಲ್ಲ. ಹೀಗಿದ್ದಾಗ ನಾವುಗಳು ಇನ್ನೊಬ್ಬರು ಊಟಕ್ಕೆ ಕೂತಾಗ ತೊಂದರೆ ಮಾಡುವಂಥದ್ದೆಲ್ಲ ಸರ್ವಥಾ ಮಾಡಬಾರ್ದು. ಯಾಕೆ ಅಂದರೆ ಇದೊಂದು ಯಜ್ಞ, ಇದು ಕೇವಲ ಊಟದ ಸಂಗತಿ ಮಾತ್ರ ಇಟ್ಕೊಳ್ಳೋ ಹಾಗಿಲ್ಲ. ಯಾರು ಯಜ್ಞ ಅನ್ನುವ ಭಾವನೆಯಲ್ಲಿ ಬೇಕಾಬಿಟ್ಟು ಹೋಗ್ತಾ ಬರ್ತಾ ತಿಂತಾನೇ ಇರ್ತಾರೆ, ಹಾಗೆ ಹೇಳ್ತಾ ಇಲ್ಲ ಇಲ್ಲಿ. ಯಾರು ಯಜ್ಞ ಅನ್ನುವಂತಹ ಭಾವನೆಯಿಂದ ಊಟವನ್ನು ಮಾಡ್ತಿರ್ತಾರೋ ಆ ಅಂಥ ಸಂದರ್ಭದಲ್ಲಿ ಇದು ಇಷ್ಟೇ ಇಲ್ಲ, ಯಾರಾದರೂ ಯಜ್ಞಕ್ಕೆ ಕೂತಾಗ ಹೋಮ ಹವನವನ್ನು ಮಾಡ್ತಿರಬೇಕಾದ್ರೂ ಕೂಡ ಅವರಿಗೆ ದುಃಖವಾಗುವಂತಹ ಸಂಗತಿಗಳನ್ನು ತಿಳಿಸಬಾರ್ದು ಹಾಗೂ ಅವರ ಮನಸ್ಸಿಗೆ ಯಾವುದೇ ರೀತಿಯಲ್ಲೂ ಕೂಡ ನೋವನ್ನು ಉಂಟು ಮಾಡಬಾರ್ದು. ಹೀಗೆ ಶಾಸ್ತ್ರಗಳು ಪ್ರತಿಪಾದನೆ ಮಾಡುತ್ತವೆ. ಮತ್ತು ಊಟ ಮಾಡುವ ಮೊದಲು ನಾವು ಯಾವ ಅನ್ನವನ್ನು ಸ್ವೀಕಾರ ಮಾಡ್ತೀವೋ ಅಷ್ಟು ಅನ್ನ ಅಮೃತವಾಗಲಿ ಅಂತ ಧೇನು ಮುದ್ರೆಯನ್ನು ತೋರಿಸುವಂತಹ ಕ್ರಮ ಇದೆ. ಆಮೇಲೆ ಅದನ್ನು ಅಮೃತಮಯವಾದ ಅಷ್ಟು ಅನ್ನವನ್ನು ತಟ್ಟೆಯಲ್ಲಿ ನಾವೇನು ಬಡಿಸ್ಕೊಂಡಿರ್ತೀವಿ ಅಷ್ಟನ್ನು ನಾವು ನಮ್ಮ ಹೃದಯದಲ್ಲಿರುವಂತಹ ಆತ್ಮ ಅಂದರೆ ಸ್ವಾಮಿ ಪರಮಾತ್ಮ, ಅವನನ್ನು ಆತ್ಮ ಅಂತ ಕರೀತಾರೆ, ಅವನಿಗೆ ಅದನ್ನು ಸಮರ್ಪಣೆ ಮಾಡಬೇಕು. ಹಾಗೆ ಆ ಪರಮಾತ್ಮನಿಗೆ ಅದನ್ನು ಸಮರ್ಪಣೆ ಮಾಡಿ ಅಷ್ಟನ್ನು ಕೂಡ ಅದು ಪರಮಾತ್ಮನ ಪ್ರಸಾದ ಅಂತ ನಾವು ಭಾವಿಸಿ ಊಟವನ್ನು ಮಾಡಬೇಕು. ಇದು ಕ್ರಮ. ಒಂದು ವೇಳೆ ನಾವು ಹೀಗೆ ಅನುಸಂಧಾನವನ್ನು ಮಾಡದೆ ಊಟವನ್ನು ಮಾಡಿದ್ರೆ, ಅಥವಾ ಊಟವನ್ನು ನಾವೊಂದು ಯಜ್ಞ ಅಂತ ಭಾವಿಸದೆ ಊಟವನ್ನು ಮಾಡಿದ್ರೆ ಅದರಿಂದ ಅನೇಕ ಕಾಯಿಲೆಗಳು ಬರುತ್ತೆ. ದೈಹಿಕವಾದ ಕಾಯಿಲೆಗಳು ಬರುತ್ತೋ ಇಲ್ಲೋ, ಮಾನಸಿಕ ಕಾಯಿಲೆಗಳಂತೂ ಖಂಡಿತ ಬರುತ್ತೆ, ಮನಸ್ಸು ಹಾಳಾಗುತ್ತೆ. ಆದ್ದರಿಂದ ಅದು ಯಾಕೆ ಅಂದರೆ ಅನ್ನಮಶಿತಂ ತ್ರೇಧಾ ಭವತಿ, ನಾವು ತಿಂದ ಅನ್ನ ಅದು ಒಂದು ಭಾಗ ಅದು ಮನಸ್ಸಾಗಿ ಪರಿಣಾಮವನ್ನು ಹೊಂದುತ್ತೆ ಅಂತ ಇದೆ. ಹೇಗೆ ದೇಹ ಪ್ರಾಕೃತವೋ ಹಾಗೆ ಮನಸ್ಸು ಕೂಡ ಪ್ರಾಕೃತವೇ. ದೇಹ ಹೇಗೋ ಮನಸ್ಸು ಹಾಗೆ, ಏನೂ ವ್ಯತ್ಯಾಸ ಇಲ್ಲ. ಇದು ಒಂದು ಜಡ ಪದಾರ್ಥ, ಅದು ಕೂಡ ಜಡ ಪದಾರ್ಥ. ಇದಕ್ಕೆ ಹೇಗೆ ಆಹಾರ ಬೇಕೋ ಮನಸ್ಸಿಗೂ ಕೂಡ ಆಹಾರ ಬೇಕು. ಆದ್ದರಿಂದ ನಾವು ದೇಹಕ್ಕೆ ಆಹಾರ ನೀಡುವಂತೆ ಊಟದ ಸಂದರ್ಭದಲ್ಲಿ ಮನಸ್ಸಿಗೂ ಕೂಡ ಆಹಾರವನ್ನು ನಾವು ನೀಡ್ತೀವಿ. ಮನಸ್ಸಿಗೆ ಆಹಾರವನ್ನು ನೀಡಬೇಕಾದ್ರೆ ಅದು ಅತ್ಯಂತ ಶಾಂತಿಯುತವಾಗಿರಬೇಕು ಹಾಗೂ ಯಾವುದೇ ರೀತಿಯಾಗಿರುವಂತಹ ದುಃಖಾದಿಗಳಿಗೆ ಅವಕಾಶಗಳು ಇರಬಾರದು. ಆಗ ಮಾತ್ರ ಅದು ಮನಸ್ಸಿಗೆ ಅದು ಉತ್ತಮ ಆಹಾರವಾಗುತ್ತೆ. ಇಲ್ಲದೇ ಇದ್ದರೆ ತಿನ್ನುವಂತಹ ಅನ್ನ ಅದು ವಿಷವಾಗುತ್ತೆ, ಮನಸ್ಸು ಪೂರ್ತಿ ಅನಾರೋಗ್ಯದಿಂದ ಬಳಲುತ್ತೆ. ಆದ್ದರಿಂದ ಊಟದ ಈ ನಿಯಮವನ್ನು ನಾವು ತಿಳಿದುಕೊಂಡು ಊಟದ ಸಂದರ್ಭದಲ್ಲಿ ಮಕ್ಕಳಿಗಾಗಲಿ ಅಥವಾ ನಮಗಿಂತ ಕಿರಿಯರು ಯಾರೇ ಆಗಿರಲಿ ಅವರಿಗೆ ಅವರಿಗೆ ಸರ್ವಥಾ ಬೈಲಿಕ್ಕೆ ಹೋಗಬಾರ್ದು. ಅವ್ರು ಏನೇ ತಪ್ಪುಗಳು ಮಾಡಿದ್ರೂ ಕೂಡ ಆದಷ್ಟು ಸಮಾಧಾನ ಮಾಡಿ ಅವರ ಮನಸ್ಸನ್ನು ಪ್ರಸನ್ನವನ್ನಾಗಿ ಮಾಡಲಿಕ್ಕೆ ಏನೇನು ಪ್ರಯತ್ನ ಬೇಕೋ ಎಲ್ಲ ಪ್ರಯತ್ನವನ್ನು ಕೂಡ ಖಂಡಿತವಾಗಿಯೂ ತಂದೆ ತಾಯಂದಿರು ಮಾಡಬೇಕು. ಇದು ನಮ್ಮ ಜವಾಬ್ದಾರಿ ಎಂಬುದಾಗಿ ಹೇಳ್ತಾ ರಾಯರ ನಾಮಲೇಖನವನ್ನು ನೀವು ಮಾಡಿ ರಾಯರ ಅನುಗ್ರಹವನ್ನು ಪಡೆದುಕೊಳ್ಳಿ. ರಾಯರ ಸೇವೆಯನ್ನು ಮಾಡೋದರಿಂದ ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಆ ಸಮಸ್ಯೆಯ ಪರಿಹಾರದ ಉದ್ದೇಶದಿಂದ ನೀವು ರಾಯರ ನಾಮಲೇಖನವನ್ನು ಮಾಡಿ. ಹಾಗೂ ನಮ್ಮ ಸಂಸ್ಥೆಯಿಂದ ನಿಮಗೆ ಪ್ರಶಸ್ತಿ ಪತ್ರವನ್ನು ಕೂಡ ನೀಡ್ತೀವಿ. ನೀವು ಬರೆದಿರುವಂತಹ ಎಲ್ಲ ಪುಸ್ತಕಗಳನ್ನು ಗಂಗಾ ತಟದಲ್ಲಿ, ಕಾಶಿ ಕ್ಷೇತ್ರದಲ್ಲಿ ಅದನ್ನು ಪ್ರತಿಷ್ಠಾಪನೆ ಕೂಡ ಮಾಡಿ ನಿಮ್ಮ ಸಾಧನೆ ಅಜರಾಮರವಾಗಿರುವಂತೆ ನಾವು ಕೂಡ ಪ್ರಯತ್ನವನ್ನು ಮಾಡ್ತೀವಿ. ಇದೊಂದು ಅತ್ಯಂತ ಸುಲಭವಾದ ಸಾಧನೆಯ ಮಾರ್ಗ. ಇದು ಇನ್ನೂ ಕೂಡ ಇದರಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ನೀವು ನಮಗೆ ವಾಟ್ಸಾಪ್ ಮೂಲಕ ಸಂಪರ್ಕ ಮಾಡಿ. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುರಹತು. ಶ್ರೀಕೃಷ್ಣಾರ್ಪಣಮಸ್ತು.